ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಕಾವ್ಯ ರಾಜ್ ಹತ್ರ ಮಾತಾಡ್ತಾ ಇರ್ತಾಳೆ. ಏನ್ರಿ ನೀವು ನಮ್ಮ ಅಕ್ಕ ತಪ್ಪು ಮಾಡಿದ್ದಾಳೆ ಅಂತಾನೆ ವಾದಿಸ್ತಾ ಇದ್ದೀರಾ? ಯಾಕ್ರಿ ನೀವು ಈ ಥರ ನಿರ್ಧಾರ ತಗೊಳ್ತಾ ಇದ್ದೀರಾ? ಅವಳು ಏನೂ ತಪ್ಪು ಮಾಡಿರೋದಿಲ್ಲ. ನೀವು ಅದನ್ನ ನೀವು ರಾಹುಲ್ ಥರ ನೀವು ಮಾತಾಡೋದನ್ನ ರೂಢಿ ಮಾಡ್ಕೊಂಡ್ಬಿಟ್ಟಿದ್ದೀರಾ. ಯಾರೇ ಆದರೂ ಒಂದು ಹೆಂಗಸ್ರ ಮೇಲೆ ಈ ಥರ ಶೀಲ ವಾದನೆ ಎಲ್ಲ ಮಾಡಬಾರ್ದು ರೀ, ಅದು ತುಂಬ ಕೆಟ್ಟದು. ಅದು ಹೆ ಅದು ಗಂಡನೇ ಅವ್ರ ಹೆಂಡ್ತಿ ಮೇಲೆ ಅವನು ಅನುಮಾನ ಪಡೋದು ಎಷ್ಟು ದುರಾಭಿವೃದ್ಧಿ ಹೇಳಿ. ಅದೆಲ್ಲ ಅವಳಿಗೆ ತುಂಬ ಬೇ ನನಗೆ ಅದೆಲ್ಲ ಕೇಳಿಸ್ಕೊಂಡು ತುಂಬ ಬೇಜಾರಾಯಿತು. ನಮ್ಮ ಅಕ್ಕ ಆ ಥರ ಕೆಲಸ ಮಾಡೋದೇ ಇಲ್ಲ, ಅಂಥವಳು ಅಲ್ವೇ ಅಲ್ಲ ಅಂತ ಹೇಳ್ತಿದ್ರು. ಅವಳೇನು ಅಂತ ನನಗೆ ಗೊತ್ತು, ನಾನೇ ಕಣ್ಣಾರೆ ಆ ಅರುಣ್ ಜೊತೆ ಮಾತಾಡ್ತಾ ಇದ್ದಿದ್ದನ್ನ ನಾನೇ ನೋಡಿದ್ದೀನಿ ಅಂತ ರಾಜ್ ಹೇಳ್ತಾ ಇರ್ತಾನೆ. ಆದರೆ ಮಾತಾಡಿದ್ರೆ ಒಂದು ಪರಪುರುಷನ ಜೊತೆ ಮಾತಾಡಿದ್ರೆ ನೀವುಗಳು ಏನೇನೋ ಸಂಬಂಧಗಳನ್ನ ಊಹೆ ಮಾಡ್ಕೊತೀರಾ ಅಲ್ವಾ? ಅಲ್ಲಿ ಏನ್ ನಡೀತಿದೆ ಅನ್ನೋದು ನಿಮಗೆ ಗೊತ್ತಿರೋದಿಲ್ಲ. ಏನೇನೋ ಊಹೆ ಮಾಡ್ಕೊಂಡು ನಾವೇನೋ ತಪ್ಪು ಮಾಡ್ತಿದೀವಿ ಅನ್ನೋ ಥರ ಅಷ್ಟೇ ನೋಡ್ತೀರಾ ಅಂತ ಹೇಳ್ತಾ ಇರ್ತಾರೆ. ಏನೇ ಆದ್ರೂ ಕ್ಯಾರೆಕ್ಟರ್ ಲೆಸ್ ಇರೋಳ್ನ ನಾನು ಯಾವತ್ತೂ ನಂಬಲ್ಲ ಅಂತ ಹೇಳ್ತಾ, ನೀವು ಆ ಥರ ನಮ್ಮ ಅಕ್ಕನ ಬಗ್ಗೆ ಮಾತಾಡೋದು ಸರಿ ಇಲ್ಲ ರೀ. ನಿಮ್ಗೇನಿದ್ರು ಗೊತ್ತಿದ್ರೆ ಮಾತ್ರ ಮಾತಾಡಕ್ ಬನ್ನಿ, ಈ ಥರ ಸುಮ್ ಸುಮ್ನೆ ಅಪವಾದನೆ ಹಾಕಕ್ ಹೋಗ್ಬೇಡಿ ಅಂತ ಹೇಳ್ಬೇಕಾದ್ರೆ, ಹೋ ಈಗ ನೀನ್ ಬಂದ್ಬಿಟ್ಟ ನಿಮ್ಮ ಅಕ್ಕನ ಬಗ್ಗೆ ಮಾತಾಡೋದಿಕ್ಕೆ? ನೀನು ನನ್ನ ಎಷ್ಟು ಮೋಸ ಮಾಡಿಲ್ಲ ಹೇಳು, ಮೋಸ ಮಾಡ್ತಾನೇ ಇದೆಯಾ, ಎಲ್ಲ ವಿಚಾರನೂ ಮುಚ್ಚಿಡ್ತಾನೆ ಇದೆಯಾ ಅಂತ ಹೇಳ್ಬೇಕಾದ್ರೆ, ಈಗ ಆಗೋಗಿರೋ ವಿಚಾರನ ಮತ್ತೆ ಕೆದಕ್ಬೇಡಿ, ಈಗ ಆಗ್ಬೇಕಾಗಿರೋದನ್ನ ನೋಡಿ ಅಷ್ಟೇ ಅಂತ ಹೇಳ್ಬೇಕಾದ್ರೆ ಈಗ ಏನ್ ಮಾಡ್ಬೇಕು ಹೇಳು ಅಂತ ರಾಜ್ ಕೇಳ್ತಾ ಇರ್ತಾನೆ. ಇನ್ನ ನಾನ್ ಒಂದು ಸ್ತ್ರೀಗೋಸ್ಕರ ನಮ್ಮ ಅಕ್ಕಗೋಸ್ಕರ ಇದನ್ನೆಲ್ಲ ನನ್ ಯಾರ್ ಮಾಡಿರೋದು ಅಂತ ಕಂಡು ಹಿಡ್ದೇ ಹಿಡಿತೀನಿ, ಅವ್ರಿಗೆ ಶಿಕ್ಷೆ ಹಾಗೇ ಆಗುತ್ತೆ ಅಂತ ಕಾವ್ಯ ಇನ್ನ ಪಟ್ಟಿಡ್ದು ಕೂತಿರ್ತಾಳೆ. ಹೌದಾ, ಏನ್ ಮಾಡ್ಕೋತೀಯ ಮಾಡ್ಕೋ ಅಂತ ರಾಜಿನ ಅಲ್ಲಿಂದ ಹೇಳಿ, ಇನ್ನ ನೀವ್ ಇದ್ರ ಮಧ್ಯ ಬರಕ್ ಹೋಗ್ಬೇಡಿ, ನಾನ್ ಯಾರ್ ತಪ್ಪು ಮಾಡಿದಾರೋ ಅವ್ರನ್ನ ನಿರೂಪ್ಸೆ ನಿರೂಪಿಸ್ತೀನಿ ಅಂತ ಕಾವ್ಯ ಕರಖಂಡಿತವಾಗಿ ಹೇಳ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಸ್ವಪ್ನ ಅವಳ ಕನ್ನಡಿಲಿ ನೋಡ್ತಾ ಅವಳ ಹೊಟ್ಟೆನ ಮುಟ್ ನೋಡ್ಕೋತಾಳೆ. ನನ್ನ ಹೊಟ್ಟೆಲಿ ಮಗು ಬೆಳೀತಿದ್ಯಲ್ಲ ಅಂತ ಖುಷಿ ಇರುತ್ತೆ. ಆಗ ರಾಹುಲ್ ಬಂದಿ, ಏನು ಇಷ್ಟು ಆರಾಮಾಗಿ ಕೂತಿದ್ಯಾ, ನೀನ್ ತಪ್ಪು ಮಾಡಿದ್ಯಾ, ಈ ಮನೆಯಿಂದ ಹೊರಗಡೆ ಹೋಗ್ತಾ ಇರು, ಯಾರೋ ಏನೋ ನಿಲ್ಸಿದ್ರು ಅಂತ ನಾನ್ ನಿಲ್ಸಕ್ಕಾಗಲ್ಲ, ನೀನ್ ಮಾಡೋ ತಪ್ಪಿಗೆಲ್ಲ ನಾನು ಎಲ್ಲ ಸರಿ ಮಾಡ್ಕೊಂಡ್ ಬರೋದಿಕ್ಕಾಗಲ್ಲ, ನೀನ್ ಎಂಥವಳು ಅಂತ ನನಗ್ ಗೊತ್ತು ಅಂತ ಹೇಳ್ತಾ ಇರ್ತಾನೆ. You shut up Rahul, ನೀನೇನು ಅಂತ ನನಗ್ ಗೊತ್ತು, ಏಕೆ ಯಾಕೆ ನೀನು ನನ್ ಮೇಲೆ ಇಷ್ಟೊಂದು ಡೌಟ್ ಬೀಳ್ತಾ ಇದ್ಯಾ, ಏಕೆ ನೀನು ಈ ಮನೆಯಿಂದ ನನ್ನ ಕಳಿಸ್ಬೇಕು ಅಂತ ಕಾಯ್ತಾ ಇದ್ಯಾ ಅಂತ ಕೇಳ್ಬೇಕಾದ್ರೆ, ಅಯ್ಯೋ ಇವಳಿಗೆ ಗೊತ್ತಾಗ್ಬಿಡುತ್ತಲ್ಲ ಅಂತ ಇನ್ನ ಅವ್ನ್ ಕವರ್ ಮಾಡ್ಕೊಳಕ್ ಬರ್ತಾ ಇರ್ತಾನೆ. ನೋಡಿದ್ರೆ ಈಗ ನೀನ್ ತಪ್ಪು ಮಾಡಿದ್ಯಾ ಅಲ್ವಾ, ಈಗ ಇಲ್ಲಿಂದ ಹೋಗು ಹೊರ್ಗಡೆ ಎಲ್ಲಾನ ಹೋಗ್ ಮಲ್ಕೋ, ನನ್ ರೂಮಲ್ಲಿ ಇರ್ಬೇಡ ಅಂತ ಹೇಳ್ತಾ ಇರ್ತಾನೆ. ಏನು, ನಾನು ನಿನ್ ರೂಮಲ್ಲಿ ಇದೀನಾ? ಹೌದಾ, ಇದಕ್ಕೆ ನಾನೇ ಒಂದ್ ಪರಿಹಾರ ಕೊಡ್ತೀನಿ, ನೀನೇ ಈ ರೂಮಿಂದ ಇರ್ಬೇಡ ಅಂತ ರಾಹುಲ್ನ ಆ ರೂಮಿಂದ ಹೊರಗಾಕ್ಬಿಡ್ತಾಳೆ. ಹೇಗೋ ಯಾರೂ ನೋಡಿಲ್ವಲ್ಲ ಅಂತ ಇನ್ನ ಅವನು ಅಲ್ಲಿಂದ ಹೊರಟ್ಬಿಡ್ತಾನೆ. ಈ ಕಡೆ ನೋಡಿದ್ರೆ ಈ ಕಡೆ ನೋಡಿದ್ರೆ ಅಪ್ಪು ಕಲ್ಯಾಣ್ ಬಗ್ಗೆ ಯೋಚನೆ ಮಾಡ್ತಾ ಕೂತಿರ್ತಾಳೆ, ಅಳ್ತಾನೂ ಸಹ ಇರ್ತಾಳೆ. ಯಾಕಪ್ಪು ನಿಮ್ಮಪ್ಪ ಅಂದಿದ್ ವಿಚಾರಕ್ಕೆ ನೀನ್ ಹಿಂಗ್ ಅಳ್ತಿದ್ಯಾ? ಎಷ್ಟೇ ಆದ್ರೂ ನಾವು ಬಡೂರು, ನಾವು ಇರೋ ಅಷ್ಟಲ್ಲೇ ಹಾಸಿಗೆ ಇದ್ದಷ್ಟೇ ಕಾಲ್ ಚಾಚ್ಬೇಕು, ಬೇರೆದಕ್ಕೆಲ್ಲ ಆಸೆ ಪಡ್ಬಾರ್ದು ಅಂದಿದ್ಕಾ? ಏನ್ ಹೇಳಿದ್ರು ನಿಮ್ಮಪ್ಪ ನೀನ್ ಒಳ್ಳೇದಕ್ಕೆ ಅಲ್ವಾ ಹೇಳಿದ್ದು, ನೀನ್ ಅದನ್ನ ಅರ್ಥ ಮಾಡ್ಕೋ ಅಂತ ಹೇಳ್ಬೇಕಾದ್ರೆ, ಅಮ್ಮ ನಾನು ಎಷ್ಟೇ ಅರ್ಥ ಮಾಡ್ಕೋಬೇಕು ಅಂದ್ರೂ ನನ್ ಮನ್ಸ್ ಕೇಳ್ತಿಲ್ಲ ಅಮ್ಮ, ನಾನು ಅವನ್ನ ಫ್ರೆಂಡ್ ಅಂತಾನೆ ಅನ್ಕೊಂಡಿದ್ದೆ, ನಾವಿಬ್ರು ಸುತ್ತಾಡೋದ್ನೆಲ್ಲ ನೋಡಿ ನನಗೆ ಈಗ ಆಕರ್ಷಣೆ ಅಲ್ಲ, ನಿಜವಾಗ್ಲೂ ಪ್ರೀತಿನೇ ಹುಟ್ಬಿಟ್ಟಿದೆ ಅವನಿಗೆ, ನಿಜವಾಗ್ಲೂ ಪ್ರೀತಿನೇ ಹುಟ್ಬಿಟ್ಟಿದೆ ನನಗೆ ಅವನ ಮೇಲೆ. ಏನೇ ಮಾಡಿದ್ರು ನಾನು ದೂರ ಮಾಡ್ಕೋಬೇಕು ಅಂದ್ರು ನನ್ ಮನ್ಸ್ ಕೇಳ್ತಾ ಇಲ್ಲ ಅಮ್ಮ ಅಂತ ಅವಳು ತುಂಬಾ ಕೊರಗ್ತಾ ಇರ್ತಾಳೆ. ಕಡೆ ನೋಡಿದ್ರೆ ರಾಜ್ಗೆ ಕಾವ್ಯ ಬೆಳಗ್ಗೆನೆ ಹೆಪ್ಸಿ, ರೀ ನಿಮ್ ಆಶೀರ್ವಾದ ಬೇಕು ರೀ ನನ್ಗೆ ಅಂತ ಕೇಳ್ತಾ ಇರ್ತಾಳೆ. ಏಂತಕ್ಕೆ ಇಷ್ಟ್ ಬೆಳಗ್ ಬೆಳಗ್ಗೆ ನನ್ನ ಹತ್ರ ತಲೆ ತಿನ್ನಕ್ ಬಂದಿದ್ಯಾ ಅಂದ್ರೆ, ಒಂದ್ ಕೆಲ್ಸಕ್ಕೆ ಶ್ರೀಕಾರ ಹಾಕ್ತಾ ಇದೀನಲ್ಲ ರೀ, ಅದ್ರ ನಿಮ್ಮ ಆಶೀರ್ವಾದ ಬೇಕು, ಪತಿಯೇ ಪತಿ ದೇವ್ರು ಅಲ್ವಾ, ಹಾಗಾಗಿ ನಾನ್ ನಿಮ್ಮ ಆಶೀರ್ವಾದ ತಗೋಬೇಕು ಅಂತ ಕಾಯ್ತಾ ಇದ್ದೀನಿ ಅಂತ ಇರ್ತಾಳೆ. ನಾನ್ ಆಶೀರ್ವಾದ ಕೊಡಲ್ಲ, ಏನು ಕೊಡಲ್ಲ, ಸುಮ್ನೆ ಎದ್ದೋಗು ಅಂತಿದ್ರು, ಹೇಗ್ ಕೊಡಲ್ಲ ನಾನು ನೋಡೇ ಬಿಡ್ತೀನಿ ಅಂತ ರಾಜ್ ಕಾಲ್ನ ಇಟ್ಕೊಂಡ್ಬಿಡ್ತಾಳೆ ಕಾವ್ಯ. ರೀ ಇವಾಗ ನೀವು ಮರ್ಯಾದೆಯಿಂದ ನನಗ್ ಆಶೀರ್ವಾದ ಕೊಡಿ ಅಂತ ಹೇಳ್ಬೇಕಾದ್ರೆ ನಿನ್ಗೆ ಒಳ್ಳೆ ಬುದ್ಧಿ ಪ್ರಾಪ್ತಿ ಆಗ್ಲಿ ಅಂತ ಹೇಳ್ತಾ ಇರ್ತಾಳೆ ಹೇಳ್ತಾ ಇರ್ತಾನೆ. ನಿಮಗ್ ನೀವೇ ಹೇಳ್ಕೊಂತೀರಲ್ಲ ರೀ, ನನಗೆ ಅನ್ವಯ ಆಗೋ ತರ ಹೇಳ್ರಿ ಅಂತ ಹೇಳ್ಬೇಕಾದ್ರೆ ಈಗ ಏನ್ ಹೇಳ್ಬೇಕು ಹೇಳು ಅಂದಾಗ, ನಾನ್ ಇವತ್ತಿಂದ ನಮ್ಮ ಅಕ್ಕ ಯಾರ್ ತಪ್ಪು ಮಾಡಿರೋದ್ನೋ ಕಂಡಿಡಿಯಕ್ ಹೋಗ್ತಾ ಇದೀನಲ್ಲ ಅಂತ ಹೇಳ್ಬೇಕಾದ್ರೆ ಸರಿ ಆಯ್ತು ಆಲ್ the best ಅಂತ ಹೇಳಿ ಕಾವ್ಯನ ಕಳಿಸ್ತಾನೆ. ಈ ಕಡೆ ನೋಡಿದ್ರೆ ಕನಕ ತುಂಬಾ ಯೋಚನೆ ಮಾಡ್ತಾ ಕೂತಿರ್ತಾಳೆ. ಆಗ ಅವ್ರ ದೊಡ್ಡಮ್ಮ ಬಾ ಅಪ್ಪು ಊಟ ಮಾಡು ಅಂದಾಗ, ಊಟನೂ ಬೇಡ ಏನು ಬೇಡ, ಒಂಚೂರು ವಿಷ ಇಟ್ಬಿಡು, ಕು ವಿಷ ಹಾಕ್ಬಿಡು, ತಿಂದ್ಬಿಟ್ಟು ಸತ್ತೋಗ್ಬಿಡ್ತೀನಿ, ನನಗೂ ನಮ್ಮ ಅಮ್ಮಂಗೂ ಯಾವ ತರನೂ ಕಷ್ಟ ಇರಲ್ಲ ಅಂತ ಹೇಳ್ತಾ ಇರ್ತಾಳೆ. ನೋಡಕ್ಕ ಯಾವ ತರ ಮಾತಾಡ್ತಿದ್ದಾಳೆ ಈ ಅಪ್ಪು. ಅಕ್ಕ ನನಗನ್ಸುತ್ತೆ ಕಲ್ಯಾಣ ಮತ್ತೆ ಅಪ್ಪು ಅವರಿಗೆ ಮದ್ವೆ ಮಾಡ್ಸಿದ್ರೆ ಹೇಗಿರುತ್ತೆ, ನಾನು ಏನಾದ್ರೂ ತೊಂದ್ರೆ ಆದ್ರೂ ಪರವಾಗಿಲ್ಲ, ಅವಳು ತುಂಬಾ ಆಸೆ ಪಟ್ಟಿದ್ದಾಳಲ್ಲ ಅಕ್ಕ ಹುಡ್ಗನ್ನ ಮದ್ವೆ ಮಾಡ್ಸೋಣ ಅಂತ ಹೇಳ್ತಾ ಇರ್ತಾರೆ. ಬೇಡಕ್ಕ ಬೇಡ ಕನಕ, ಈಗ ಆಗಿರೋ ಅವಮಾನಗಳೇ ಸಾಕು, ನಮ್ಮ ಮೇಲೆ ಎಷ್ಟು ಅವರು ಕೋಪಗಳನ್ನ ಇಟ್ಕೊಂಡಿದ್ದಾರೆ, ಇನ್ನೂ ಇವಳನ್ನ ನೀನ್ ಅಲ್ಲಿ ಕಳಿಸ್ದೆ ಅಂದ್ರೆ ಅಲ್ಲಿರೋ ಇಬ್ರು ಹೆಣ್ಮಕ್ಳನ್ನ ಮತ್ತೆ ಮನೆಯಿಂದ ಹೊರಗಾಕ್ತಾರೆ ಅಂತ ಅವರ ಅಕ್ಕ ಹೇಳ್ತಾ ಇರ್ತಾರೆ. ಆ ವಿಚಾರ ಕೇಳಿಸ್ಕೊಂಡ್ಬಿಡ್ತಾರೆ ಕೃಷ್ಣಮೂರ್ತಿಯವರು. ಕನಕ ನೀನ್ ಏನ್ ಮಾಡ್ತಿದ್ಯಾ, ನಾನ್ ಹೇಳ್ದೆ ಅಲ್ವಾ ಅಪ್ಪು ಏನೋ ಮಾಡ್ಕೊಂತಾಳೆ, ಅವಳು ಸರಿ ಹೋಗ್ತಾಳೆ, ನೀನ್ ಇನ್ನ ಗೊತ್ತಿಲ್ದೇ ರಂಗೆ ಏನೇನೋ ನಾಟಕ ಆಡಿ ಮತ್ತೆ ಆ ಮನೆಗೋಗಿ ಕಳಂಕ ತರ್ಬೇಡ ನೀನು, ಸಾಕು ನಾವ್ ಅನ್ಭವ್ಸಿದ್ದು ಸಾಕು, ಅಲ್ಲಿ ಮಕ್ಳು ಅನ್ಭವಿಸ್ತಾ ಇರೋದು ಸಾಕು, ಇವಳಿಗ್ ನಾವ್ ಹೇಳಿದ್ರೆ ಅವಳು ಅರ್ಥ ಮಾಡ್ಕೊಂತಾಳೆ, ನಿನಗ್ ನೀನೇ ಊಹೆ ಮಾಡ್ಕೊಂಡ್ ಏನೇನೋ ನಿರ್ಧಾರ ತಗೋಬೇಡ ಅಂತ ಕನಕಾಗೆ ತುಂಬಾ ಬೈದ್ಬಿಟ್ಟು ಹೋಗ್ತಾರೆ ಕೃಷ್ಣಮೂರ್ತಿ ಅವರು. ಈಗ ಕನಕ ಏನ್ ಮಾಡುದು ಅಂತ ತುಂಬಾ ಯೋಚನೆ ಮಾಡ್ತಾ ಇರ್ತಾಳೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ K T V S three sixty five ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಸ್ವಪ್ನ ತುಂಬಾ ಯೋಚನೆ ಮಾಡ್ತಾ ಇರ್ತಾಳೆ. ಅಕ್ಕ ಏನ್ ಮಾಡ್ತಿದ್ಯಾ, ನೀನು ಏನ್ ಮಾಡ್ತಿದ್ಯಾ ಅನ್ನೋದು ನಿನಗ್ ಗೊತ್ತಾಗ್ತಿದ್ಯಾ? ನಾನೇನೇ ಮಾಡ್ದೆ, ಫಸ್ಟೇ ನಾನು ಟೆನ್ಷನ್ ಅಲ್ಲಿ ಇದ್ದೀನಿ, ಇನ್ನೂ ಟೆನ್ಷನ್ ಕೊಡ್ಬೇಡ ಅಂದ. ನಾವಿನ್ನೂ ಟೆನ್ಷನ್ ಆಗಿರ್ಬೇಕಕ್ಕ ನೀನ್ ಮಾಡಿರೋ ಕೆಲಸದಿಂದ, ನೀನ್ ಟೆನ್ಷನ್ ಆಗಿರೋದಲ್ಲ ಅಂತ ಹೇಳ್ಬೇಕಾದ್ರೆ ಈಗ ನಾನ್ ಏನ್ ಮಾಡ್ದೆ ಹೇಳೆ, ಈಗ ನೀನು ಬೆಳಗ್ ಬೆಳಗ್ಗೆನೆ ನನ್ನ ಹತ್ರ ತಲೆ ತಿನ್ಬೇಡ ಅಂತ ಹೇಳ್ತಾ ಇರ್ತಾಳೆ. ಆಗ ಅಲ್ಲ, ನನಗೆ ಒಂದ್ ಅರ್ಥ ಆಗ್ತಾ ಇಲ್ಲ, ಅರುಣ್ ನನ್ ಜೊತೆ ತುಂಬಾ ಕ್ಲೋಸ್ ಆಗಿದ್ದೋನು, ನನಗ್ ಕಷ್ಟ ಅಂತ ಹೇಳಿದ್ರು ನಾನು ರಾಹುಲ್ನ ಮದ್ವೆ ಆಗ್ಬೇಕು ಅಂತ ಹೇಳ್ತಾ ಇದ್ದೆ, ಅವನ್ ಮದ್ವೆ ಕ್ಯಾನ್ಸಲ್ನ ಮಾಡ್ಕೊಂಡು ನನಗೆ ಫೇಕ್ ರಿಪೋರ್ಟ್ ಕೊಟ್ಟ ಪ್ರೆಗ್ನೆನ್ಸಿದು, ಅಂತವನು ನನಗೆ ಈ ತರ ಮಾಡ್ತಾನ, ಹೋಗ್ಲಿ ದುಡ್ಗೋಸ್ಕರ ಮಾಡಿದ್ರು ಇಲ್ಲಿವರೆಗೂ ಅವನು ತರದು ಇಲ್ವಲ್ಲ ಅಂತ ತುಂಬಾ ಯೋಚನೆ ಮಾಡ್ತಾ ಇರ್ತಾಳೆ ಸ್ವಪ್ನ. ಹೌದು ಅಲ್ವಾ, ಅರುಣ್ ಈ ತರ ಮಾಡೋ ಅಂತ ವ್ಯಕ್ತಿ ಅಲ್ಲ, ಅರುಣೇ ಮಾಡ್ತಿದಾನ ಅಥವಾ ಅರುಣ್ ಹಿಂದೆ ಯಾರಾದ್ರೂ ನಡೆಸ್ತಿದಾರಾ ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ಯಾರು ಏನ್ ಮಾಡ್ತಿದಾರ ಅಂತ ನನ್ಗಂತೂ ಒಂಚೂರು ಗೊತ್ತಾಗ್ತಿಲ್ಲ ಅಂತ ಸ್ವಪ್ನ ಹೇಳ್ತಾಳೆ. ಅಕ್ಕ ನೀನೀಗ ಏನು ಯೋಚನೆ ಮಾಡ್ಬೇಡ, ಈಗ ನೀನು ಪ್ರೆಗ್ನೆಂಟ್ ಆಗಿದ್ಯಾ, ನಿನ್ಗೆ ಅದು ಇದು ತಿನ್ಬೇಕು ಅನ್ಸಿದ್ರೆ ನನಗೆ ಕರೆಕ್ಟಾಗಿ ಹೇಳು, ನಾನು ಮಾಡ್ಕೊಡ್ತೀನಿ. ಈ ವಿಚಾರನ ಅಮ್ಮಂಗೆ ಹೇಳ್ದ ಅಂತ ಹೇಳ್ಬೇಕಾದ್ರೆ ಈ ವಿಚಾರ ಹೇಳಿದ್ರೆ ಮತ್ತೆ ಈ ವಿಚಾರನ ಹೇಳಿದ್ರೆ ಅಮ್ಮ ಎಲ್ಲಿ ನಂಬ್ತಾರೆ, ನಂಬೋದು ಇಲ್ಲ, ನಾನು ಇದೆಲ್ಲ ಪ್ರಾಬ್ಲಮ್ನ ಕ್ಲಿಯರ್ ಮಾಡ್ಕೊಂತೀನಿ ಆಮೇಲೆ ಹೇಳ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಬೇಡಕ್ಕ ಫಸ್ಟೇ ಹೇಳು ಅಂತ ಹೇಳಿದ್ರು, ನಾನು ನೋಡಿ ಅಮ್ಮಂಗೆ ಸಮಾಧಾನವಾಗಿ ಹೇಳ್ತೀನಿ ಅಂತ ಸ್ವಪ್ನ ಏನ ಹೇಳ್ತಾ ಇರ್ತಾಳೆ. ಸರಿ ನಿನ್ಗೇನಾದ್ರೂ ಬೇಕು ಅಂದ್ರೆ ನನಗೆ ಹೇಳು ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾಳೆ. ಈ ಕಡೆ ನೋಡಿದ್ರೆ ಕಾವ್ಯ ಅಲ್ಲ ಅರುಣ್ಗೆ ಯಾರು ಈ ತರ ಮಾಡಕ್ ಹೇಳಿರ್ತಾರೆ ಅಂತ ತುಂಬಾ ಯೋಚನೆ ಮಾಡ್ತಾ ಹೋಗ್ತಾ ಇರ್ತಾಳೆ. ನೋಡಿದ್ರೆ ರಾಹುಲ್ ಮತ್ತೆ ರುದ್ರಾಣಿ ಇಬ್ರು ಅಲ್ಲಿ ಮಾತಾಡ್ತಾ ನಿಂತಿರ್ತಾರೆ. ಇನ್ನು ನೀನ್ ಇಲ್ಲೇ ಇದ್ಯಾ, ಆಫೀಸಿಗೆ ಹೋಗಲ್ವಾ? ಈಗ ಹೇಗೋ ರಾಜ್ ಹೇಗೋ ರಾಜ್ ಈಗ ಆಫೀಸ್ಗೆ ಹೋಗ್ತಾ ಇದ್ದಾನೆ, ಅವನ್ ಜೊತೆ ಹೋಗಿ ಕೆಲ್ಸ ಮಾಡೋದ್ ಬಿಟ್ಟು ಇಲ್ಲೇನ್ ಹಳ್ಳಂಡೆ ಹೊಡಿತಿದ್ಯಾ ಅನ್ಬೇಕಾದ್ರೆ ಏನೀಗ ನಾನು ಅಲ್ಲೋಗಿ ಅಟೆಂಡರ್ ಕೆಲ್ಸ ಮಾಡ್ಬೇಕಾ ಅಮ್ಮ ಅಂತ ಹೇಳ್ಬೇಕಾದ್ರೆ ಏನು ಅವನ್ನ ಫಾಲೋ ಮಾಡ್ತಾನೆ ಇರ್ಬೇಕಾ ನಾನು ಅಂತ ಹೇಳ್ತಾ ಇರ್ತಾನೆ ರಾಹುಲ್. ಏನ್ ಫಾಲೋ ಮಾಡ್ಬೇಕು ಅಂತ ಹೇಳ್ತಾ ಇದ್ದೀರಾ? ಹೋ, ನನ್ ಗಂಡನ ಫಾಲೋ ಮಾಡಕ್ ಹೇಳ್ತಾ ಇದ್ದೀರಾ? ಕೊಟ್ಟಿರೋ ಒಂದು ಬ್ರಾಂಚ್ನೇ ನೀವು ನೆಟ್ಟಿಗೆ ಇಟ್ಕೊಂಡಿಲ್ಲ, ವರ್ಕ್ ಮಾಡಿಲ್ಲ, ಈಗ ಎಂಪ್ಲಾಯ್ ಆಗೋಗಿ ಕೆಲ್ಸ ಮಾಡ್ತೀನಿ ಅಂತೀರಾ, ಅದೇ ನಿಮ್ ಸ್ಥಾನ ಅಂತ ಹೇಳ್ತಾ ಇರ್ತಾಳೆ. ನೀವು ನನ್ ಮಧ್ಯ ಬಂದಿ ಮಾತಾಡಕ್ ಬರ್ಬೇಡಿ ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ಅಲ್ಲ ನನಗೊಂದ್ ಅರ್ಥ ಆಗಿಲ್ಲ, ನಮ್ಮ ಅಕ್ಕ ಅರುಣ್ಗೆ ದುಡ್ಡು ಕೊಡೋದ್ನ ನಿಮಗೆ ಯಾರ್ ಫೋಟೋ ಕಳ್ಸಿದ್ರು ಅಂತ ಕೇಳ್ತಾ ಇರ್ತಾರೆ. ನೋಡಿದ್ರೆ ಅಯ್ಯೋ ಇವಳಿಗೆ ಅನುಮಾನ ಬಂದ್ಬಿಟ್ಟಿದ್ಯಲ್ಲ ಅಂತ ಅವ್ರಿಬ್ರು ತುಂಬಾ ಟೆನ್ಷನ್ ಆಗಿರ್ತಾರೆ. ಈಗ ನೀವೆಲ್ಲ ನಾಟಕ ಆಡ್ದಂಗೆ ನಾವ್ ನಾಟಕ ಆಡೋದಿಕ್ಕಾಗಲ್ವಲ್ಲ, ಯಾರೋ ಒಬ್ರು ಕಳ್ಸಿದ್ರು ಅದನ್ ತೋರಿಸ್ತೆ ಅಂತ ಹೇಳ್ತಾ ಇರ್ತಾನೆ ರಾಹುಲ್. ಆಗ ಈಗ ನೀನು ನಿಮ್ಮಕ್ಕ ಆಡಿರೋ ನಾಟಕನ ಫಸ್ಟು ಮುಚ್ಚೋಗ್ರಿ, ಆಮೇಲೆ ನಮ್ ವಿಚಾರಕ್ ಬನ್ನಿ ಅಂತ ರುದ್ರಾಣಿ ಹೇಳ್ತಾ ಇರ್ತಾಳೆ. ಹ್ಮ್ ಕಲ್ ತಿಳ್ಕೊಂತೀನಿ, ಯಾರ್ಯಾರು ಏನೇನ್ ಮಾಡ್ತಿದಾರೋ ಎಲ್ಲ ತಿಳ್ಕೊಂತೀನಿ ಅಂತ ಹೇಳ್ತಾ ಇರ್ತಾಳೆ. ಈಗ ಅನುಮಾನ ಬಂದಿರೋದು ನಿಮ್ ಮೇಲೆ, ಈಗ ಅವ್ನ್ ಯಾರ್ ನಿಮಗೆ ಫೋಟೋ ಕಳ್ಸಿದ್ದು, ಅವ್ರ ನಂಬರ್ನ ನನಗ್ ಕಳ್ಸಿ ಅಂತ ಹೇಳ್ತಾ ಇರ್ತಾಳೆ. ಸರಿ ನಾನ್ ಕಳಿಸ್ತೀನಿ ಹೋಗು ಅಂತ ರಾಹುಲಿನ ನಂಬರ್ನ ಕಳಿಸ್ಬಿಡ್ತಾನೆ. ಕಾವ್ಯ ಇನ್ನ ಓಡ್ ಬಂದಿ ನಂಬರ್ನ ಚೆಕ್ ಮಾಡೋದಿಕ್ ಬರ್ತಾಳೆ. ಯಾಕೋ ನೀನು ನಂಬರ್ ಕಳಿಸ್ದೆ, ಅವಳಿಗೆ ಅರುಣ್ ನಂಬರ್ ಅಂತಾನೆ ಗೊತ್ತಾಗುತ್ತೆ ಅಂತ ಹೇಳ್ತಾ ಇರ್ತಾಳೆ. ಮಾಮ್ ಏನ್ ಮಾಡ್ಕೊಂತವಳೋ ಮಾಡ್ಕೊಳ್ಳಿ, ನಮಗೆ ಮ್ಯಾನೇಜ್ ಮಾಡೋದ್ ಗೊತ್ತಾಗಲ್ವಾ ಅಂತ ಅವರಿಬ್ರಿನ ಮಾತಾಡ್ಕೋತಾ ಇರ್ತಾರೆ. ಕಾವ್ಯ ಬಂದು ಇನ್ನ ಫೋಟೋ ಆ ಫೋನಲ್ಲಿ ನಂಬರ್ ಚೆಕ್ ಮಾಡಿದ್ರೆ ಅರುಣ್ದೇ ಇದೆಯಲ್ಲ, ಇವನ್ದೇನಾ, ಇವನೇ ಹೆಂಗ್ ಕಳಿಸ್ತಾ ಅಂತ ಹೇಗಾದ್ರೂ ಹೋಗಿ ನಾನು ಮೀಟ್ ಆಗ್ಬೇಕು ಅಂತ ಇನ್ನ ಕಾವ್ಯ ಅಲ್ಲಿಂದ ಹೊರಟಿರ್ತಾಳೆ. ಈ ಕಡೆ ನೋಡಿದ್ರೆ ಅನಾಮಿಕಾ ಮತ್ತೆ ಕಲ್ಯಾಣ್ ಇಬ್ರು ಶಾಪಿಂಗ್ ಹೋಗ್ಬೇಕು ಅಂತ ಹೊರಟಿರ್ತಾರೆ. ಈಗ ನಾವಿಬ್ರೇ ಹೋಗೋದ್ ಸರಿ ಇರಲ್ಲ, ಅಪ್ಪನು ಜೊತೆ ಕರ್ಕೊಂಡ್ ಹೋಗೋಣ ಅಂತ ಹೇಳ್ತಾ ಇರ್ತಾನೆ ಕಲ್ಯಾಣ್. ಏಂತಕ್ಕೆ, ನಾನೇ ಇದೀನಲ್ವಾ, ನನಗ್ ಪರ್ಚೇಸ್ ಎಲ್ಲ ಮಾಡೋದ್ ಗೊತ್ತಿದೆ, ನಡಿ ಹೋಗೋಣ ಅಂತ ಹೇಳ್ತಿದ್ರು. ನಿನಗೆ ನನಗೆ ಅವರು ಫುಲ್ ಮಾಡ್ತಾರೆ, ಅಪ್ಪು ಕರ್ಕೊ ಬಂದ್ರೆ ಅವಳು ಹೇಗೆ ಹ್ಯಾಂಡಲ್ ಮಾಡ್ಬೇಕು ಅಂತ ಅವಳಿಗೆ ಗೊತ್ತಿದೆ, ಅವಳನ್ನು ಕರ್ಕೊಂಡ್ ಹೋಗೋಣ ಅಂತ ಇನ್ನ ಅಲ್ಲಿಂದ ಹೊರಟಿರ್ತಾರೆ. ಅಪ್ಪು ಮನೆಗೆ ಸೀದಾ ಕಲ್ಯಾಣ್ ಬಂದಿ ಅಪ್ಪು ಅಂತ ಎಲ್ಲಿ ಆಂಟಿ ಅಪ್ಪು ಅಂತ ಕೇಳ್ತಾ ಇರ್ತಾನೆ ಕಲ್ಯಾಣ್. ಏನಂತ ಹೇಳೋದಪ್ಪ, ಅಪ್ಪು ಮನೆಯಿಂದ ರೂಮಿಂದ ಹೊರಗೆ ಬರ್ತಾ ಇಲ್ಲ, ಅವಳಿಗೆ ಏನಾಗಿದೆ ಅಂತಾನೂ ನಮಗ್ ಗೊತ್ತಿಲ್ಲ, ಹೋಗ್ ಸ್ವಲ್ಪ ವಿಚಾರಿಸು ನೀನೇ ಅಂತ ಕನಕ ಹೇಳಿ ಕಳಿಸ್ತಾಳೆ ಕಲ್ಯಾಣ್ಗೆ. ಆಗ ಅಪ್ಪು ತುಂಬಾ ಕತ್ಲೇಲ್ ಕೂತಿರ್ತಾಳೆ. ಬ್ರೋ ನೀನಾ ಕತ್ಲೇಲ್ ಕೂತಿರೋದು, ನಿನಗ್ ಕತ್ಲೇನೆ ಆಗಲ್ವಲ್ಲ ಬ್ರೋ ಅಂತ ಹೇಳ್ತಾ ಇರ್ತಾನೆ. ಈಗ ಬಂದಿದ್ ವಿಚಾರ ಏನ್ ಹೇಳು, ಈಗ ನನಗೆ ಆ ಕತ್ಲೆ ಹಗ್ಲು ಎಲ್ಲ ರೂಢಿ ಆಗ್ಬಿಟ್ಟಿದೆ, ಬಂದಿದ್ ವಿಚಾರ ಹೇಳು ಅಂತ ಕೇಳ್ತಾ ಇರ್ತಾಳೆ ಅಪ್ಪು. ಏನೂ ಇಲ್ಲ ಬ್ರೋ, ಈ ತರ ಶಾಪಿಂಗ್ ಹೋಗೋಣ ಅಂತ ಇದೀವಿ, ನೀನು ಜೊತೆಗ್ ಬಾ ಅಂತ ಕರ್ಕೊಂಡ್ ಹೋಗೋದಿಕ್ ಬಂದೆ ಅಂತ ಹೇಳ್ತಾ ಇರ್ತಾನೆ. ನನಗೆ ಎಲ್ಗೂ ಬರಕ್ ಇಷ್ಟ ಇಲ್ಲ, ನಾನ್ ಇಲ್ಲೇ ಇರ್ತೀನಿ, ನೀವೇ ಹೋಗ್ಬಿಟ್ ಬನ್ನಿ ಅಂತ ಹೇಳ್ತಾ ಇರ್ತಾಳೆ ಅಪ್ಪು. ಬ್ರೋ ನೀನು ಬಂದಿಲ್ಲ ಅಂದ್ರೆ ನನ್ಗೆ ಟೈಮ್ ಪಾಸ್ ಆಗಲ್ಲ ಬಾ ಬ್ರೋ ಅಂತ ಅವಳನ್ನ ತುಂಬಾ ಫೋರ್ಸ್ಫುಲಿ ಕರ್ಕೊಂಡ್ ಹೋಗ್ತಾ ಇರ್ತಾನೆ. ಯಾಕ್ ಬ್ರೋ ನಿನಗ್ ಏನಾಯ್ತು, ನೀನ್ ಯಾಕೆ ಈ ತರ ಇದ್ಯಾ, ದಿನೇ ದಿನ ನೀನು ನನ್ ಜೊತೆ ಮಾತಾಡೋದ್ನ ಕಮ್ಮಿ ಮಾಡ್ತಿದ್ಯಾ ಅಂತ ಅವ್ನ್ ತುಂಬಾ ಬೇಜಾರಾಗ್ತಾ ಇರ್ತಾನೆ. ಎಲ್ಲೆಲ್ಲಿ ಯಾರ್ಯಾರು ಹೇಗೆ ಇರ್ಬೇಕೋ ಹಾಗೆ ಇರ್ಬೇಕು, ತುಂಬಾ ನಾವು ಹಚ್ಕೊಂಡ್ರೆ ನಮ್ಗೆ ಮನ್ಸಿಗೆ ನೋವಾಗುತ್ತೆ ಅಂತ ಅಪ್ಪು ಹೇಳ್ತಾ ಇರ್ತಾಳೆ. ಅವಳಿಗೆ ತುಂಬಾ ಬೇಜಾರಾಗಿ ಕುತ್ಕೊಂಡ್ಬಿಟ್ಟಿರ್ತಾಳೆ. ಯಾಕ್ ಬ್ರೋ ನಿನಗೀಗ ಏನಾಯ್ತು, ನನಗ್ ನೀನ್ ಹೇಳ್ಕೊಟ್ಟಿದ್ದೆ ನೀನು, ಜೀವನ ಅಂದ್ರೆ ಏನು ಅಂತ ಹೇಳ್ಕೊಟ್ಟಿದ್ದೆ ನೀನು, ಜನಗಳ ಮಧ್ಯೆ ಹೇಗ್ ಬೆರೆಯೋದು, ಮಾತಾಡೋ ವಿಧಾನ, ನನ್ನ ಫಸ್ಟು ಬರೀ ಗಾರ್ಡನ್ ಅಲ್ಲಿ ಕುತ್ಕೊಂಡು ಒಂದ್ ಪೆನ್ನು ಪೇಪರ್ ಇಟ್ಕೊಳ್ಳೋನ್ನ ಈವರ್ಗೂ ಲೆವೆಲ್ವರ್ಗೂ ತಂದಿದ್ಯಾ ಅಂದ್ರೆ ಅದಕ್ ಕಾರಣ ನೀನು. ನೀನಿದ್ರೇನೆ ಬ್ರೋ ನನಗೆ ತುಂಬಾ ಖುಷಿ ಆಗುತ್ತೆ, ಬಾ ಬ್ರೋ ತುಂಬಾ ಕೇಳ್ತಾ ಇದೀನಲ್ವಾ, ಹೋಗ್ ಬರೋಣ ಅಂತ ಅವಳ್ ಅವ್ನ್ ಕೇಳ್ತಾ ಇರ್ತಾನೆ. ಕನಕಾಗೆ ಅವರಿಬ್ರು ಖುಷಿಯಾಗಿರೋ ಅವರಿಬ್ರು ಮಾತಾಡ್ತಾ ಇರೋದನ್ನ ನೋಡಿ ತುಂಬಾ ಖುಷಿ ಪಡ್ತಾ ಇರ್ತಾಳೆ. ಯಾಕ್ ಬ್ರೋ ಬಾ ಬ್ರೋ ಹೋಗೋಣ, ನೀನ್ ಈ ತರ ಇರ್ಬೇಡ, ನೀನು ಹೊರ್ಗಡೆ ಬಂದ್ರೆ ನಿನ್ಗೂ ಮೈಂಡ್ ಫ್ರೆಶ್ ಆಗುತ್ತೆ, ಇಲ್ಲಾಂದ್ರೆ ನೀನ್ ಡಿಪ್ರೆಷನ್ ಅಲ್ಲೇ ಇರ್ಬೇಕಾಗುತ್ತೆ ಅಂತ ಹೇಳ್ತಾ ಇರ್ತಾನೆ. ನೋಡಿದ್ರೆ ಅನಾಮಿಕಾ, ಏನಿದು, ನಾನಲ್ಲಿ ಹೊರ್ಗಡೆ ಕಾಯ್ತಾ ಇದ್ರೆ ನೀನು ಮತ್ತೆ ಅವಳು ನೀನು ಮತ್ತೆ ಅವಳು ಮಾತಾಡ್ತಾ ಕೂತಿದ್ದೀರಾ, ನನಗೆ ಒಬ್ರು ಕಾಯೋರು ಇರ್ತಾರೆ, ನಿನಿಗೋಸ್ಕರ ನಾನ್ ಕಾಯ್ಬೇಕಾ, ಏನ್ ಮಾಡ್ತಿದ್ಯಾ ಅನ್ನೋದ್ ನಿನಗೆ ಬುದ್ಧಿ ಬೇಡ್ವಾ ಅಂತ ಹೇಳ್ತಾ ಇರ್ತಾಳೆ ಅನಾಮಿಕಾ. ಯಾಕ ಅನಾಮಿಕಾ, ನಾನು ಅಪ್ಪುನ ಕರ್ಕೊಂಡ್ ಬರ್ತೀನಿ ಕಾರಲ್ಲಿರು ಅಂತ ಅಂದೆ ಅಲ್ವಾ, ಓ ನೀವಿಬ್ರೇನು ಆಟಗಳಾಡ್ತಾ ಇದ್ದೀರಾ ಅಂತ ಇನ್ನ ಅನಾಮಿಕಾ ಅವರಿಬ್ರು ಮಧ್ಯೆ ಮಾತಾಡ್ತಾ ಇರ್ತಾಳೆ. ಈಗ ಅನಾಮಿಕಾಗೆ ರಾಹುಲ್ ಈಗ ಅನಾಮಿಕಾಗೆ ಕಲ್ಯಾಣ್ ಮತ್ತೆ ಅಪ್ಪು ಮಧ್ಯೆ ಪ್ರೀತಿ ಇದೆ ಅನ್ನೋ ವಿಚಾರ ತಿಳಿಯುತ್ತಾ. ಈ ಕಡೆ ನೋಡಿದ್ರೆ ಕಾವ್ಯ ಅವ್ರ ಅಕ್ಕ ಅವ್ರ ಅಕ್ಕಗೋಸ್ಕರ ಹೋರಾಡ್ತಿದ್ದಾಳೆ. ಹೋರಾಡಿ ಈಗ ಅರುಣ್ನ ಹಿಡ್ಕೊಂತಾಳ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.